ಅನಿಸಿಕೆಯನ್ನ ತಿಳಿಸಿಕೊಟ್ಟಂತಹ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರುವಂತಹ ಎಲ್ ಏಕಂಬರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಬೆಳೆದು ಬಂದ ರೀತಿ ಮತ್ತು ಕನ್ನಡ ಭಾಷೆಯ ಮಹತ್ವದ ಬಗ್ಗೆ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಲಿದ್ದಾರೆ ಪಟೇಲ್ ನಾರಾಯಣ ಸ್ವಾಮಿ ಸರ್ ಅವರು, ಅಧ್ಯಕ್ಷರು, ಕನ್ನಡ ಸಾಹಿತ್ಯ.
Okay okay.
ನಮ್ಮ ಶಾಲೆಯ ದಾನಿಗಳು ಆಗಿರುವಂತಹ sandeepreddy sir ಅವರು ಈ ಒಂದು ಕಾರ್ಯಕ್ರಮಕ್ಕೆ ಈಗ ನಮ್ಮನ್ನ ಉದ್ದೇಶಿಸಿ ಒಂದೆರಡು ಮಾತುಗಳ ತಮ್ಮಲ್ಲಿ ಪ್ರಾರ್ಥನೆ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ಹೌದು.
ಸರ್ ಹಂಗೆ ಇಟ್ಕೊಳ್ಳಿ ಎಲ್ಲ.
ಬೇರೆ ಏನಾದ್ರು ಇದ್ರೆ ಹೇಳಿ.
ಸರ್ ಹಂಗೆ ಇಟ್ಕೊಳ್ಳಿ ಸರ್. Sir sir.
ಬರ್ತಾ ಇದೆ, ಇನ್ನೂ ಬೈಟ್ ಹಾಕೊಂಡ್ಬಿಡಿ.
ಮೊದಲಿಗೆ ನಮ್ಮ ಕನ್ನಡ ಹೋರಾಟಗಾರರಾದ ಮತ್ತು ನಮ್ಮ ಈ ಕನ್ನಡ ಸೇನೆಯ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ರವಿ ಅವರಿಗೆ ಮತ್ತು ನನ್ನ ಸ್ನೇಹಿತ ನನ್ನ ತಮ್ಮಾದ ಸಂದೀಪ್ ರವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಈ ಕಾರ್ಯಕ್ರಮದ ರೂವಾರಿಗಳು ಅವರೇ. ರವಿ ಅವರಂತೂ ಅವಿರತ ಶ್ರಮಿಸಿ ಇವತ್ತು ನೋಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಟೆನ್ಷನಲ್ಲಿದ್ದರು ಕೆಲಸ ಮಾಡಿದ್ರು. ಇದೊಂದು ಒಳ್ಳೆ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಬಡ ಮಕ್ಕಳಿಗೆ ಶಾಲಾ ಬ್ಯಾಗುಗಳನ್ನು ವಿತರಿಸೋದು, ಅವರಿಗೆ ಪುಸ್ತಕಗಳನ್ನು ಕೊಡುವಂಥ ಕೆಲಸ, ಕನ್ನಡದ ಹಬ್ಬವನ್ನು ಅರ್ಥಪೂರ್ಣವಾಗಿ ಅವರು ಆಚರಿಸ್ತಾರೆ. ಮಕ್ಕಳಿಗೆ ಈ ರೀತಿ ಎಲ್ಲ ಒಂದು ಪ್ರೋತ್ಸಾಹ ಕೊಡೋದು, ಕಾನ್ಫಿಡೆನ್ಸ್ ಕೊಡೋದು ಕೆಲಸ ಮಾಡಿದ್ರೆ ನಿಜಕ್ಕೂ ಅದು ಕನ್ನಡದ ಹೆಸರಿನಲ್ಲಿ. ಆವಾಗ ಮಕ್ಕಳಿಗೆ ಕನ್ನಡ ಅಂದರೆ ಏನು, ಯಾಕೆ ಕನ್ನಡದ ಹೆಸರಲ್ಲಿ ಏನಕ್ಕೆ ಹಬ್ಬ ಮಾಡ್ತಿದ್ದಾರೆ ಒಂದು ಯೋಚನೆ ಮಾಡೋಕ್ಕೆ ಒಂದು ಸಂದರ್ಭ ಇವರು ಸೃಷ್ಟಿ ಮಾಡ್ತಿದ್ದಾರೆ. ನಿಜಕ್ಕೂ ಖುಷಿ ತರೋಂಥ ವಿಷಯ. ಅಂತಹ ಒಂದು ಒಳ್ಳೆಯ ಕೆಲಸ ಇವತ್ತು ಮಾಡಿದ್ದಾರೆ. ಈ ಒಂದು ಕೆಲಸದಲ್ಲಿ ಭಾಗಿಯಾಗೋದಕ್ಕೆ ಅವಕಾಶ ಮಾಡಿಕೊಟ್ಟ ನನಗೆ ಅವಕಾಶ ಮಾಡಿಕೊಟ್ಟಂತಹ ಇವರಿಗೆಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ ಸರ್, ಕ್ರಾಂತಿ ಮಾಡಿದ್ದೀನಿ ಅನ್ನೋದನ್ನು ನಾನು ಒಪ್ಪೋದಿಲ್ಲ. ಒಂದು ಸಣ್ಣ ಕಿಡಿಯನ್ನಂತೂ ಹಚ್ಚಿದ್ದೀವಿ. ಆ ಕಿಡಿ ಕಾಳ್ಗಿಚ್ಚಾಗಿ ಇಡೀ ನಮ್ಮ ಚಿಕ್ಕಬಳ್ಳಾಪುರ, ಕರ್ನಾಟಕ, ಭಾರತದಲ್ಲಿ ಎಲ್ಲರೂ ಸಹ ಯಾರ್ಯಾರ ಹತ್ರ ಏನೇನು ಶಕ್ತಿ ಇದೆ ಆರ್ಥಿಕವಾಗಿ ಮತ್ತು ಬೌದ್ಧಿಕವಾಗಿ, ಅದನ್ನು ಒಂದು ಈ ಜ್ಞಾನ ಕ್ಷೇತ್ರಕ್ಕೆ, ವಿದ್ಯಾಕ್ಷೇತ್ರಕ್ಕೆ ಒಂದಷ್ಟು ಮೀಸಲಿಟ್ಟರೆ ನಮ್ಮ ದೇಶ ಇನ್ನಷ್ಟು ಮುಂದುವರಿಯುತ್ತೆ. ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳು ಒಂದು ಒಳ್ಳೆಯ ಜೀವನ ಮಟ್ಟವನ್ನು ಕಂಡ್ಕೊಬೋದು ಅನ್ನೋದು ನಂದು ಒಂದು ಕನಸು. ಆ ಕನಸಿನಿಂದ ಓಡ್ತಾ ಇದ್ದೀವಿ. ಅದಕ್ಕೆ ಇನ್ನೊಂದಷ್ಟು ಜನ ಎಲ್ಲರೂ ಇವಾಗ ಅವ್ರವ್ರದ್ದೇ ಆದ ರೀತಿಯಲ್ಲಿ ನಮ್ಮನ್ನು ಸ್ಫೂರ್ತಿಯಾಗಿ ಪಡೆದು ಅಥವಾ ನಮಗಿಂತ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋಂತಹ ಒಂದು ನಿಟ್ಟಿನಲ್ಲಿ ಹೋಗ್ತಿರೋದು ನಿಜಕ್ಕೂ ಆರೋಗ್ಯಕರವಾದ ಬೆಳವಣಿಗೆ. ಇದೇ ರೀತಿ ಎಲ್ಲರೂ ಆಗಲಿ. ಅದಕ್ಕೋಸ್ಕರ ನಾವು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನಲ್ಲಿ ವಿದ್ಯೆ ಕಡೆಗೆ ಹೆಚ್ಚಿನ ಗಮನ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ.